ಹಾಯ್ ಹಲೋ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ನನಗೆ ಬೇರೆ ಕೆಲಸ ಇತ್ತು, ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಪೂಜೆ ಮಾಡ್ರಿ ಅಂತೇಳಿ. ಪೂಜೆ ಮಾಡಿ ಮುಗಿಸಿದ್ರು. ಜೋರಾಗಿ ಮಳೆ ಬಂದು ಬಾಲ್ಕನಲ್ಲಿ ಇಟ್ಟಿರುವ ಪಾಟಿಗೆಲ್ಲ ತುಂಬ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಸ್ವಲ್ಪ ಡೈಲಿ ರೂಟೀನ್ ಇದ್ದೇ ಇರುತ್ತಲ್ವ, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟು ತಿಂಡಿಗೆ ಕೂಡ ಮಾಡೋ ಹೊತ್ತಿಗೆ ತುಂಬ ಅಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ ಪೂಜೆ ಮಾಡಿ ಅಂತೇಳಿ. ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡ್ಕೊಂಡು ತಿಂದು ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಹೋಗ್ತಾ ನಮ್ಮ ಚಿರನ ಅಂಗನವಾಡಿಗೆ ಬಿಟ್ಟು ಹೋಗ್ತಾರೆ. ನನ್ನ ಫ್ರೆಂಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳಗ್ಗೆನ ಕಾಲ್ ಮಾಡಿ ಇನ್ವೈಟ್ ಮಾಡಿದ್ಲು, ಹಬ್ಬಕ್ಕೆ ಬಾ ಅಂತೇಳಿ. ನನಗೆ ಬೆಳಗ್ಗೆ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಸಂಜೆ ರೆಡಿಯಾಗಿ ಬಂದ್ವಿ. ನಮ್ಮನೇಲಿ ಈ ವರ್ಷ ಯಾವುದೇ ರೀತಿ ಹಬ್ಬಗಳನ್ನು ಸೆಲೆಬ್ರೇಟ್ ಮಾಡೋ ಹಾಗಿಲ್ಲ, ಯಾಕಂದರೆ ನಮಗೆ ಸೂತ್ಕ ಇದೆ. ನೀವೇ ನೋಡ್ತಿರ್ಬೋದು ಈ ವಿಡಿಯೋದಲ್ಲಿ ಒಬ್ರೊಬ್ರು ಒಂದೊಂದು ಥರ ಸೆಲೆಬ್ರೇಟ್ ಮಾಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬನ. ಅಲ್ಲಿ ಅರಿಶಿನ ಕುಂಕುಮ ಇಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಚಿರು ನೋಡಿ ಏನೆಲ್ಲ ಅವತಾರ ಆಡ್ತಿದ್ದಾನಂತೇಳಿ. ಮಾಡು, ಇನ್ನು ಏನೇನು ಮಾಡ್ತೀಯ? ಎಲ್ಲಿಗೆ ಹೋಗಿದ್ರಿ ನಾವು? ಕಿರಣ್ ಅಂಕಲ್ ಮನೆಗೆ ಹೋಗಿದ್ವಿ. ಆಮೇಲೆ?
ಕಿರಣನ ಮನೆಗೆ ಹೋಗುತ್ತಿ.
ಆಮೇಲೆ ಇನ್ನೆಲ್ಲಿಗೆ ಹೋಗಿದ್ವಿ?
ತಿಂಕಕ ಹೋಗುತ್ತಿ ಕೂಲಲ್ಲಿ.
ದಿಯಾ ಮನೆಗೆ ಹೋಗಿದ್ವಿ.
ದಿಯ ಮನೆಗೆ ಹೋಗುತ್ತಿ.
ಏನಕ್ಕೆ ಹೋಗಿದ್ವಿ?
ಬೈಕಲ್ಲಿ ಹೋಗುತ್ತಿ.
ವರಮಹಾಲಕ್ಷ್ಮಿ ಕೂರಿಸಿದ್ರು, ಅಲ್ಲಿಗೆ ಹೋಗಿದ್ವಿ.
ಅಲ್ಲಿಗೆ.
ಓಕೆ, ಬಾಯ್ ಹೇಳು. Bye.
Bye.
Thank you for watching.
Thank you for watching.
ಅರಿಶಿಣ ಕುಂಕುಮ ಅನ್ನೋದು ಹೆಣ್ಣು ಮಕ್ಕಳಿಗೆ, ಮುತ್ತೈದರಿಗೆ ಎಷ್ಟು ಮುಖ್ಯ ಆಗುತ್ತಲ್ವಾ? ನಮ್ಮ ಹಿಂದೂ ಧರ್ಮದಲ್ಲಿ ಅರಿಶಿಣ ಕುಂಕುಮಕ್ಕೆ ಮಹತ್ವವಾದ ಅತ್ಯ ಅಮೂಲ್ಯವಾದ ಸ್ಥಾನವನ್ನು ನೀಡಲಾಗಿದೆ. ನಮ್ಮ ಸನಾತನ ಧರ್ಮದಿಂದಲೂ ಗಂಡು ಹೆಣ್ಣು ಭೇದ ಭಾವ ಇಲ್ಲದೆ ಅರಿಶಿಣ ಕುಂಕುಮವನ್ನು ಸರಿಸಮನಾಗಿ ಹಚ್ಚಿಕೊಳ್ತಾರೆ. ಹಾಗೆ ಮದುವೆಯಾದ ಪ್ರತಿಯೊಬ್ಬ ಸ್ತ್ರೀಯು ಹಣೆಯ ಮೇಲೆ ಕುಂಕುಮ, ಕೆನ್ನೆಗೆ ಅರಿಶಿಣವನ್ನು ಹಚ್ಚಿಕೊಂಡು ತಮ್ಮ ಮುತ್ತೈದೆತನವನ್ನು ಎತ್ತಿ ಹಿಡಿಯುತ್ತಾರೆ. ದೇವಸ್ಥಾನಗಳಲ್ಲಿ ಯಥೇಚ್ಛವಾಗಿ ಭಂಡಾರದ ಮುಖಾಂತರ ಕುಂಕುಮವನ್ನು ನೀಡುತ್ತಾರೆ. ಅಲ್ಲದೆ ಯಾವುದೇ ಶುಭ ಸಮಾರಂಭಗಳಲ್ಲಿ ಅರಿಶಿಣ ಕುಂಕುಮಕ್ಕೆ ಮಹತ್ವವಾದ ಸ್ಥಾನವನ್ನು ನೀಡಲಾಗಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಿವಾಹದಲ್ಲಿ ವಧು ವರನಿಗೆ ಅರಿಶಿನ ಶಾಸ್ತ್ರದಿಂದಲೇ ಇನ್ನಿತರ ಶಾಸ್ತ್ರಗಳು ಪ್ರಾರಂಭವಾಗುತ್ತವೆ. ಅರಿಶಿಣ ಕುಂಕುಮವು ಸೌಂದರ್ಯದ ಲಕ್ಷಣವೂ ಕೂಡ ಹೌದು, ಆರೋಗ್ಯದ ಲಕ್ಷಣ ಕೂಡ ಹೌದು. ಜೊತೆಗೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ಸೌಭಾಗ್ಯದ ಲಕ್ಷಣವೂ ಕೂಡ ತಿಳಿಸುತ್ತದೆ. ಅರಿಶಿಣ, ಕುಂಕುಮ, ಬಳೆ, ಹೂವು ಇವೆಲ್ಲವನ್ನು ಮಾನಸಿಕವಾಗಿ, ದೈಹಿಕವಾಗಿ ಭಾವನೆಗೆ ಸಂಬಂಧಪಟ್ಟಿರುವ ಒಂದು ಜಾಯಿಂಟ್ ರಿಂಗ್ ಅಂತಲೇ ಹೇಳ್ತೀನಿ ನಾನು. ಯಾಕೆ ಅಂತಂದರೆ ಹೆಣ್ಣಿಗಾಗಲಿ ಗಂಡಿಗಾಗಲಿ ರಿಲೇಷನ್ಶಿಪ್ಪಲ್ಲಿ ಅತಿ ಅಮೂಲ್ಯವಾದ ಅಗತ್ಯವಾದ ಒಂದು ಬಂಗಾರದ ಸರಪಳಿ ಅಂತಲೇ ಹೇಳ್ಬೋದು. ಇನ್ನಷ್ಟು ಹೇಳ್ತಾ ಹೋದರೆ ಈ ವಿಡಿಯೋ ಸಾಕಾಗೋದಿಲ್ಲ, ಇನ್ನೂ ಈ ಥರ ಬೇರೆ ವಿಡಿಯೋನೇ ಮಾಡಬೇಕಾಗತ್ತೆ. ಅಷ್ಟೊಂದು ಪ್ರಾಮುಖ್ಯತೆ ಹೊಂದಿದೆ ಈ ಅರಿಶಿನ ಕುಂಕುಮ. ಇದಾಗಿದ್ದು ಶುಕ್ರವಾರದ ಮಿನಿ ವ್ಲಾಗ್. ಈ ವಿಡಿಯೋ ಇಲ್ಲಿಗೆ ಹೆಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.